ಸಂವಿಧಾನ ಜಾರಿಯಾಗಿ 75 ವರ್ಷದ ಸಂಭ್ರಮ. ಲೋಕಸಭೆ ಬಳಿಕ ರಾಜ್ಯಸಭೆಯಲ್ಲೂ ಸಂವಿಧಾನ ಚರ್ಚೆ. ರಾಜ್ಯಸಭೆಯಲ್ಲಿ ಚರ್ಚೆಯಲ್ಲಿ ಪಾಲ್ಗೊಂಡಿರುವ ಅಮಿತ್ ಶಾ ಮಾತಾಡಿದ್ದಾರೆ. ಸಂವಿಧಾನಕ್ಕೆ ವಿವಿಧ ತಿದ್ದುಪಡಿ ತಂದ ಕಾಂಗ್ರೆಸ್ ವಿರುದ್ಧ ಅವರು ವಾಗ್ದಾಳಿ ನಡೆಸಿದರು. ಕಾಂಗ್ರೆಸ್ ಪಕ್ಷ 55 ವರ್ಷದಲ್ಲಿ 77 ಬಾರಿ ತಿದ್ದುಪಡಿ ಮಾಡಿದೆ, ಕಾಂಗ್ರೆಸ್ ಪಕ್ಷ ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡಿದೆ ಅಂತ ಅಮಿತ್ ಶಾ ಹೇಳಿದ್ರು. ನೆಹರು, ಇಂದಿರಾ ಗಾಂಧಿ ಇವರೆಲ್ಲರ ವಿರುದ್ಧವೂ ಕೂಡ ವಾಗ್ದಾಳಿ ನಡೆಸಿದ್ರು.
हर जाति, हर धर्म, हर समुदाय के लोगों के लिए समान कानून होना चाहिए, इसका हमारा संविधान पक्षधर है। पहले प्रधानमंत्री Jawaharlal Nehru ji Muslim personal law लेकर आए और यूसीसी नहीं आया। मैं आज कांग्रेस पार्टी को इस सदन में सार्प पूछना चाहता हूं, क्या पंथ निरपेक्ष राष्ट्र के अंदर सभी धर्मों के लिए एक कानून होना चाहिए या नहीं होना चाहिए, इसकी कांग्रेस पार्टी स्पष्टता। आंबेडकर जी, लोहिया जी, KM Munshi, HV Kamath, ये सब ने इसका विरोध किया है। तुष्टिकरण से ऊपर नहीं उठते।
ಇನ್ನು ಸಂವಿಧಾನದ ಮೇಲಿನ ಚರ್ಚೆಯಲ್ಲಿ ದೇವೇಗೌಡರು ಕೂಡ ಭಾಷಣ ಮಾಡಿದ್ರು, ಭಾವುಕರಾದ್ರು. ಆ ಸಂದರ್ಭದಲ್ಲಿ ಸಂವಿಧಾನದ ಬಲದಿಂದಲೇ ನಾನು ಮುಖ್ಯಮಂತ್ರಿ, ಪ್ರಧಾನಿಯಾದೆ, ಸಂವಿಧಾನ ನನಗೆ ಎಲ್ಲಾನೂ ಕೊಟ್ಟಿದೆ ಅಂತಂದ್ರು. ಇನ್ನು ತುರ್ತು ಪರಿಸ್ಥಿತಿ ಸಂದರ್ಭದ ಕರಾಳತೆಯನ್ನ ನೆನಪಿಸ್ಕೊಂಡ್ರು, ತಮ್ಮ ಬಂಧನನ ನೆನಪು ಮಾಡಿಕೊಂಡ್ರು. ಆಧುನಿಕ ಭಾರತ ರೂಪಿಸುವಲ್ಲಿ ಅಂಬೇಡ್ಕರ್ ದೂರದೃಷ್ಟಿ ಅಪಾರ, ಒತ್ತಡ, ರಾಜಕೀಯ ಎಲ್ಲವನ್ನೂ ಸಂವಿಧಾನ ತಡೆದುಕೊಂಡಿದೆ ಅಂದ್ರು.
The Constitution has meant everything to me. If, as a son of a poor farmer from a remote village and become the bottom of the caste order, I could become the Chief Minister and the Prime Minister. It is only because of the Constitution made it possible. 50 years ago, when the Constitution was suspended, when the emergency was declared, nearly the entire political opposition of this nation was sent to jail.
And youngsters of this generation do not realize how bad situation was then. I too was sent to jail at that time. When I was put in jail, my father was unable to withstand the mental pressure of the imprisonment and as a result lost his mental well-being and eventually he died. This was because to see him created deep fear in him that those people who goes to him said, your son will not come out of jail because the emergency was clamped by Madam Indira Gandhi. Earlier, my father has lost
Amit Shah ಮಾತನಾಡಿದ್ರು, ಕಾಂಗ್ರೆಸ್ ನಾಯಕರ ವಿರುದ್ಧ ಹರಿಹಾಯ್ದ್ರು. ಆದರೆ ದೇವೇಗೌಡರು ಇಂಟ್ರೆಸ್ಟಿಂಗ್ ಆಗಿ ಮಾತಾಡಿದ್ರು, ತುರ್ತು ಪರಿಸ್ಥಿತಿ ನೆನಪಿಸ್ಕೊಂಡ್ರು.
ನೋಡಿ, ಇಡೀ ಸಂವಿಧಾನ ಬದಲಾವಣೆಯ ಚರ್ಚೆ ಕಳೆದ 2-3 ವರ್ಷಗಳಿಂದ it is very superficial ಚರ್ಚೆ. ಅಂದರೆ ಪೊಲಿಟಿಕಲಿ ಚರ್ಚೆಗಳಿದ್ದರೂ ಕೂಡ ನಿಮ್ಗೆ ಇನ್ಸ್ಟೆನ್ಸಸ್ ಏನು ಅನ್ನೋದು ಭಾಳ ಮುಖ್ಯ ಆಗುತ್ತೆ. ಬಟ್ ವಿಪಕ್ಷಗಳು ಆ ಚರ್ಚೆಯನ್ನು ಹುಟ್ಟುಹಾಕಿದ್ವು. ಆ ಕಾರಣದಿಂದ ಮೋದಿ ಸರ್ಕಾರ ಮೂರನೇ ಬಾರಿ ಅಧಿಕಾರಕ್ಕೆ ಬಂದ ಮೇಲೆ 2 ದಿನ ಸಂವಿಧಾನದ ಬಗ್ಗೆ ಚರ್ಚೆ, ಅದು 75 ವರ್ಷಗಳು ಪೂರ್ಣಗೊಳ್ತಾ ಇವೆ ಅನ್ನುವ ಕಾರಣಕ್ಕೋಸ್ಕರ ಕೂಡ ಆ ಒಂದು ಚರ್ಚೆಗೆ ಅವಕಾಶವನ್ನು ಕೊಡಲಾಗಿತ್ತು. ನಾನು ಆಗ ನಾವು ಚರ್ಚೆ ಮಾಡ್ತಾಯಿದ್ವಿ ಸಂಸತ್ತು, ವಿಧಾನಸಭೆಯ ಪ್ರೊಡಕ್ಟಿವಿಟಿ ಅಂತ. ಆದರೆ ಸಂವಿಧಾನದ ಡಿಬೇಟ್ ವಾಸ್ ಗುಡ್.
ಹ್ಮ್ ಹ್ಮ್
ಈಗ ಲೋಕಸಭೆಯಲ್ಲೂ ಕೂಡ ಪ್ರಿಯಾಂಕಾ ಗಾಂಧಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿ, ರಾಹುಲ್ ಗಾಂಧಿ ಕೂಡ ತನ್ನ ತನ್ನ ವಿಷಯಗಳನ್ನು ಮುಂದಿಟ್ಟರು. ರಾಜ್ಯಸಭೆಯಲ್ಲಿ ನಿರ್ಮಲಾ ಸೀತಾರಾಮನ್ ಭಾಷಣ ಕೇಳುವಂತಿತ್ತು. ಅಮಿತ್ ಶಾ ಸ್ಪೋಕ್ ವೆಲ್, ಮಾಜಿ ಪ್ರಧಾನಿ ದೇವೇಗೌಡರು ಕೂಡ ಮಾತಾಡಿದರು, ಮಲ್ಲಿಕಾರ್ಜುನ್ ಖರ್ಗೆ ಡಿಬೇಟಲ್ಲಿ ಮಾತನಾಡಿದರು. ಹೀಗಾಗಿ ಈ ರೀತಿಯ ಡಿಬೇಟ್ಗಳು ಜನರನ್ನು ಕೂಡ ಎನ್ರಿಚ್ಗೊಳಿಸ್ತವೆ. ಆಮೇಲೆ ನನಗನ್ಸುತ್ತೆ ಈ ಸಂವಿಧಾನ ಬದಲಾವಣೆಯ ಸೂಪರ್ಫಿಷಿಯಲ್ ಚರ್ಚೆ ಏನಿದೆ, ಮೀಸಲಾತಿ ತೆಗೆದು ಹಾಕ್ಬಿಡ್ತಾರೆ ಅನ್ನುವ ಚರ್ಚೆ ಎರಡೂ ಕಡೆ ನಡೆಯುತ್ತೆ.
ಹ್ಮ್ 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 ಹ್ಮ್
ಸಂವಿಧಾನದ ಬದಲಾವಣೆ ಆಗ್ಬಿಡುತ್ತೆ ಅನ್ನುವ ಚರ್ಚೆ ಕೂಡ ಎರಡೂ ಕಡೆಯಿಂದ ನಡೆಯುತ್ತೆ. ಅಟ್ಲೀಸ್ಟ್ ಅದಕ್ಕೊಂದು ಫುಲ್ ಸ್ಟಾಪ್ ಬಿಡಬೇಕು ಅಂತ ಅನ್ಸುತ್ತೆ.
ಆಮೇಲೆ ಕಾಲಾಂತರದಲ್ಲಿ ಸಂವಿಧಾನದ ತಿದ್ದುಪಡಿಗಳು ಎಲ್ಲ ಕಾಲಕ್ಕೂ ಆಗಿವೆ, ಆಗುತ್ತಾ ಇರಬೇಕು.
ಅಲ್ಲ, ತಿದ್ದುಪಡಿಗಳು it's entirely different. ತಿದ್ದುಪಡಿ ಈಗ
ಸಂವಿಧಾನ ಬದಲಾವಣೆ ಆಗಲ್ಲ ಅನ್ನೋದು ಎಲ್ರಿಗೂ ಗೊತ್ತಿರುವಂತಹ ವಿಷಯ.
ಯುಗಧರ್ಮಕ್ಕೆ ತಕ್ಕಂತೆ ತಿದ್ದುಪಡಿಗಳು ನಡಿಲೇಬೇಕಾಗತ್ತೆ.
ತಿದ್ದುಪಡಿಗಳು ನಡೀಬೇಕು. ಈ ಸಂವಿಧಾನ ತೆಗೆದೇ ಹಾಕ್ಬಿಡ್ತಾರಂತೆ, ಮೀಸಲಾತಿ ತೆಗೆದೇ ಹಾಕ್ಬಿಡ್ತಾರಂತೆ, ಇದು
ಪೊಲಿಟಿಕಲಿ ಆ್ಯಂಡ್ ಸೂಪರ್ಫಿಷಿಯಲ್ ಚರ್ಚೆಗಳು,
ಸೂಪರ್ಫಿಷಿಯಲ್ ಚರ್ಚೆ. ಓಕೆ, ಇದರೊಂದಿಗೆ ಇವತ್ತಿನ ಚರ್ಚೆ ಮುಗಿಸೋಣ. ಪ್ರಶಾಂತ್, ಧನ್ಯವಾದ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ.
Thank you.
ವೀಕ್ಷಕರೇ, ಇದು ಇವತ್ತಿನ ನ್ಯೂಸ್ ಅವರ್ ಮಾರ್ನಿಂಗ್ ಎಡಿಷನ್. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.